ಅದೃಷ್ಟದಲ್ಲಿ ಅದೃಷ್ಟ ಹೆಂಗ್ ಬರುತ್ತೆ ಅಂತ ಅಂದ್ರೆ ಒಂಬತ್ತು ಗ್ರಹಗಳು ಸಹ ಉಚ್ಚ ಸ್ಥಾನದಲ್ಲಿ ಬಂದು ಕೂತ್ಕೊಳ್ತವೆ. ಗುರುವಿನ ಯೋಗ ಫಲ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಉದ್ಯೋಗದಲ್ಲಿ ಅಭಿವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು ಅಹಂಕಾರದ ಭಾವದಲ್ಲಿ ನೋಡಬಾರ್ದು. ಸಣ್ಣ ಪುಟ್ಟ ಅದೃಷ್ಟ ಬಂದಾಗ, ಹಣಕಾಸಿನ ಅನುಕೂಲವಾದಾಗ, ಬಹಳ ಕಷ್ಟದಲ್ಲಿರುವವರಿಗೆ, ನಷ್ಟದಲ್ಲಿರುವವರಿಗೆ ಸಾಧ್ಯವಾದಷ್ಟು ಸಹ ಒಂದು ಸಹಕಾರವನ್ನು, ಸಹಯೋಗವನ್ನು ಸ್ವಲ್ಪ ಮಾಡೋದ್ರಿಂದ ನಮ್ಮ ಕಷ್ಟ ಕಾಲದಲ್ಲಿ ಅವರ ಸಹಕಾರ ನಮಗೆ ಆಗುತ್ತೆ. ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್. ನೀವು ನೋಡ್ತಾ ಇದ್ದೀರಿ ಮಾಸ ಭವಿಷ್ಯದಲ್ಲಿ Srinivas Guruji. ಇದು Tula Rashi ಗೆ ಮಾಸ ಭವಿಷ್ಯ ತೆಗೆದುಕೊಂಡಾಗ Tula Rashi ಗೆ January ತಿಂಗಳು ಮಾತ್ರ ಅಲ್ಲ, ಇಡೀ ವರ್ಷ ಪೂರ ಅತ್ಯಂತ ಅತ್ಯಂತ ಅದೃಷ್ಟದ ವರ್ಷ ಅಂತ Tula Rashi ಗೆ ಹೇಳ್ಬೋದು. ಅದೃಷ್ಟದ ವರ್ಷ ಎಲ್ಲಿಂದ ಆರಂಭವಾಗುತ್ತೆ ಅಂದರೆ January ತಿಂಗಳಿಂದಲೇ ಆರಂಭವಾಗುತ್ತೆ. Tula Rashi ಗಂತೂ ಅತ್ಯಂತ ಅತ್ಯಂತ ಯೋಗ ಫಲಗಳು ಜಾಸ್ತಿ ಇದೆ. ಒಂದು ರೀತಿಯಾದಂತಹ ಗೋಲ್ಡನ್ ವರ್ಷ ಅಂತ ಅಂದರೆ ತಪ್ಪಾಗೋದಿಲ್ಲ. ಒಂದು ರೀತಿಯಾದಂತಹ ಲಕ್ಕಿ ಮಾಸ ಅಂತ ಅಂದರೆ ಅದು January ತಿಂಗಳು ತಪ್ಪಾಗೋದಿಲ್ಲ. Tula Rashi ಯವರಿಗೆ ಈ January ತಿಂಗಳಿಂದ ಅದೃಷ್ಟದ ದಿನಗಳು ಆರಂಭವಾಗುತ್ತೆ. ಅದೃಷ್ಟದಲ್ಲಿ ಅದೃಷ್ಟ ಹೆಂಗ್ ಬರುತ್ತೆ ಅಂತ ಅಂದರೆ ನೋಡಿ, ನಿಮಗೆ ಎಲ್ಲವೂ ಯೋಗ ದಿನಗಳೇ, ಎಲ್ಲವೂ ಅನುಕೂಲವಾದಂತಹ ದಿನಗಳೇ. ಶನಿಯ ಯೋಗ ಫಲದಿಂದ ಹಿಡಿದು ಪ್ರತಿಯೊಂದು ಗ್ರಹಗಳ ಯೋಗ ಫಲವೂ ಸಹ ಅನುಕೂಲತೆಗಳನ್ನು ಕಾಣುವಂಥದ್ದೇ ಹೆಚ್ಚು. ಒಂಬತ್ತು ಗ್ರಹಗಳು ಸಹ ಉಚ್ಚ ಸ್ಥಾನದಲ್ಲಿ ಬಂದು ಕೂತ್ಕೊಳ್ತವೆ Tula Rashi ಯವರಿಗೆ. ನಾಲ್ಕನೇ ಮನೆಯಲ್ಲಿ ಬರುವಂತಹ ಕುಜನ ಅನುಕೂಲತೆಗಳಿಂದ ಆರೋಗ್ಯ ಅಭಿವೃದ್ಧಿ ಆಗುತ್ತೆ. ಬುಧನೂ ಸಹ ಯೋಗ ಫಲದಲ್ಲಿದ್ದು ಬುದ್ಧಿ ಚಾತುರ್ಯತೆ, ನೀವು ಆಲೋಚನೆ ಮಾಡಿದಂಥ ವ್ಯವಹಾರಗಳು ಕೈಗೂಡುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುತ್ತೆ. ಕೆಲಸ ಕಾರ್ಯಗಳಲ್ಲಿ ಬಡ್ತಿ ಸಿಗುವಂಥ ಯೋಗ್ಯತೆಗಳು ಜಾಸ್ತಿ ಇರುತ್ತೆ. ಜೊತೆಯಲ್ಲಿ ಇಂಕ್ರಿಮೆಂಟ್ ಸಿಗುವಂಥದ್ದು, ಮೇಲೆ ಅಧಿಕಾರಿಗಳಿಂದ ಪ್ರಶಂಸೆಯ ಮಾತುಗಳು ಸಿಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ನಿಮಿತ್ತವಾಗಿ ಹೊರದೇಶಗಳಿಗೆ ಹೊಸ ಹೊರ ಹೊರ ಹೊರಗಡೆ ಪ್ರಯಾಣ ಮಾಡುವಂಥ ಯೋಗ ಫಲಗಳು ಹೆಚ್ಚಿನದಾಗಿರುತ್ತೆ. ಜೊತೆಯಲ್ಲಿ ಅದೇ ಯೋಗ ಫಲದಲ್ಲಿಯೂ ಸಹ ಶುಕ್ರನ ಅನುಕೂಲಗಳು ಹೆಚ್ಚಿನದಾಗಿ ಆಗೋದ್ರಿಂದ ಹಣಕಾಸಿನ ಅನುಕೂಲತೆಗಳು ಹೆಚ್ಚಿನದಾಗಿ ಸಿಗುವಂಥದ್ದು Tula Rashi ಯವರಿಗೆ ಇರುತ್ತೆ. ಅದೇ ರೀತಿ ಕುಟುಂಬದಲ್ಲಿ ಸೌಖ್ಯದ ವಾತಾವರಣ, ಕುಟುಂಬದಲ್ಲಿ ನಾನಾ ರೀತಿಯಾದಂತಹ ಅಭಿವೃದ್ಧಿಗಳ ಕಾರ್ಯಗಳು, ಮನೆಯಲ್ಲಿ ಶುಭ ಕಾರ್ಯಗಳ ಚಿಂತನೆಗಳ ಮಾಡುವಂಥ ಯೋಗ ಫಲ, ಇದೆಲ್ಲವೂ ಸಹ Tula Rashi ಗೆ ಸಿಗುತ್ತೆ. ಗುರುವಿನ ಯೋಗಫಲ, ಹೊಸ ಹೊಸ ಕೆಲಸಗಳನ್ನು ಆರಂಭವನ್ನು ಮಾಡ್ಬೋದು. ಉದ್ಯೋಗದಲ್ಲಿ ಅಭಿವೃದ್ಧಿ, ಹಣಕಾಸಿನ ಅಭಿವೃದ್ಧಿ, ಕೈ ಹಾಕಿದ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣುವಂಥದ್ದು, ಇದೆಲ್ಲವೂ ಸಹ Tula Rashi ಅವರಿಗೆ January ತಿಂಗಳಲ್ಲಿ ಅದೃಷ್ಟದ ಮಾಸವಾಗಿ ಸಿಗುತ್ತೆ ನಿಮಗೆ. ಈ ರಾಶ್ಯಾಧಿಪತಿಯಾದಂಥವನು ಶುಕ್ರಗ್ರಹ, ಯೋಗದಲ್ಲಿರುವಂಥವರು ಎಲ್ಲ ಗ್ರಹಗಳು ಯೋಗದಲ್ಲಿಯೇ ಇರ್ತವೆ. ಆದ್ದರಿಂದ ನಿಮಗೆ ಪ್ರತಿದಿನವೂ ಸಹ ಒಂದಲ್ಲ ಒಂದು ದೇವತೆಗಳ ಉಪಾಸನೆ, ಒಂದಲ್ಲ ದೇವರುಗಳ ಆರಾಧನೆಗಳು ನಿಮಗೆ ಅನುಕೂಲವಾಗುತ್ತೆ. ಆದ್ದರಿಂದ ಈ Tula Rashi ಅವರಿಗೆ ಅದೃಷ್ಟ ಮಾಸದ ಜೊತೆಯಲ್ಲಿ ನಿಮಗೆ ಆಗುವಂತಹ ಸಣ್ಣ ಪುಟ್ಟ ವ್ಯತ್ಯಾಸ ಏನು ಅಂತ ಅಂದರೆ ಅಹಂಕಾರಿಗಳಾಗಿರ್ತೀರಿ ನೀವು. Tula Rashi ಅವರಿಗೆ ಅತ್ಯಂತ ಅಹಂಕಾರ ಜಾಸ್ತಿ ಇರುತ್ತೆ, ನಾನತ್ವ ಜಾಸ್ತಿ ಇರುತ್ತೆ, ಅಹಂ ಜಾಸ್ತಿ ಇರುತ್ತೆ. ಅದು ನಿಮಗೆ ಒಂದು ಮಾರಕವಾಗಬಹುದು. ಅದರ ಬಗ್ಗೆ ಚಿಂತನೆಯನ್ನು ಮಾಡಿ ಭಗವಂತ ಎಷ್ಟೇ ಕೊಟ್ಟರೂ ಸಹ ಅದನ್ನು ನಾವು ಸಮರ್ಪಣಾ ಭಾವದಲ್ಲಿ ನೋಡಬೇಕೇ ಹೊರತು ಅಹಂಕಾರದ ಭಾವದಲ್ಲಿ ನೋಡಬಾರ್ದು. ಸಣ್ಣ ಪುಟ್ಟ ಅದೃಷ್ಟ ಬಂದಾಗ, ಹಣಕಾಸಿನ ಅನುಕೂಲವಾದಾಗ, ನಮಗೆ ವ್ಯವಹಾರಗಳು ಪ್ರಗತಿಯಲ್ಲಿ ಕಂಡಾಗ ಭಾಳ ಕಷ್ಟದಲ್ಲಿರುವವರಿಗೆ, ನಷ್ಟದಲ್ಲಿರುವವರಿಗೆ ಸಾಧ್ಯವಾದಷ್ಟು ಸಹ ಒಂದು ಸಹಕಾರವನ್ನು, ಸಹಯೋಗವನ್ನು ಸ್ವಲ್ಪ ಮಾಡೋದ್ರಿಂದ ನಮ್ಮ ಕಷ್ಟ ಕಾಲದಲ್ಲಿ ಅವರ ಸಹಕಾರ ನಮಗೆ ಆಗುತ್ತೆ. ಆದ್ದರಿಂದ ಅಂಥ ದಿನಗಳ ಅಂಥ ಕೆಲಸಗಳನ್ನು ಮಾಡಿ, ದೇವತಾ ಉಪಾಸನೆಗಳನ್ನು ಮಾಡಿ, ಆರಾಧನೆಗಳನ್ನು ಮಾಡಿ, ಆದಷ್ಟು ಸಹ ಧರ್ಮ ನಿಷ್ಠೆಯಲ್ಲಿ ಜೀವನವನ್ನು ನಿಮ್ಮ ಮುಡುಪಾಗಿಡಿ ಅಂತ ಈ Tula Rashi ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.